ಕಡಬ ತಾಲೂಕದ ಕಡೀರ ತುಳು ಸಮ್ಮೇಳನ 20 ತಾರೀಕು ಡಿಸೆಂಬರ್ ಬಯ್ಯಾಡ್ 4 ಗಂಟೆಗೆ ದುರ್ಗಾಂಬಿಕಾ ಅಮ್ಮನ ಅಂಗನಡ್ದು ಪಿದಾಡ್ ಮೆರವಣಿಗೆ ಮುಖಾಂತರ ಪಿದಾಡ್ದು ಮರುದಾನಿ ಐತಾರದಾನಿ ಕೇಪು ಲಕ್ಷ್ಮೀನಾರಾಯಣ ದೇವಸ್ಥಾನಡು ಬೊಳ್ಪು 9 ಗಂಟೆ ಹಿಡ್ದು 5 6 ಗಂಟೆ ಮುಟ್ಟ ಬೇತೆ ಬೇತೆ ಕಾರ್ಯಕ್ರಮವನ್ನು ಸೇರಿಸೋದು ನಡಪೇರುಂಟು. ಶನಿವಾರದಾನಿ 4 ಗಂಟೆಗೆ ಕಡಬ ದುರ್ಗಾಂಬಿಕಾ ಅಮ್ಮನ ಅಂಗನಡು ತಮ್ಮನ್ನ ಜಬೀನ್ ಗುರಿಕಾರ್ ಪಟ್ಟಣ ಪಂಚಾಯತ್ ಕಡಬ ಬೇರೆ ನೇರಣಿಗೆದ ಉದಿಪನ ಮಲ್ಪೇರುಳ್ಳೇರು. ಅಂಚನೆ ಚಂದ್ರಶೇಖರ ಕರ್ಕೇರ ಗುರಿಕಾರ ವ್ಯವಸ್ಥಾಪನಾ ಸಮಿತಿ ದುರ್ಗಾಂಬಿಕಾ ದೇವಸ್ಥಾನ ಕಡಬ ಬೇರೆ ತುಳುವಪ್ಪೆ ಪೂತಾರ್ಚನೆ ಮಲ್ಪೇರುಳ್ಳೇರು. ಮುಗಲ್ನ ಈ ಪೂತಾರ್ಚನೆ ಆಯ್ಬೇಕು ತುಳುವೇಶ್ವರನ ಅಪ್ಪನ ಮೆರವಣಿಗೆಯೊಟ್ಟಿಗೆ ನಮ್ಮ ಸೇರಿನ ನೇರವಣಿಗೆಲ್ಲ ವಾಹನ ಮುಖಾಂತರ ಕಡಬ ದುರ್ಗಾಂಬಿಕಾ ದೇವಸ್ಥಾನ ಅಮ್ಮನ ಅಂಗ ನಡೆದು ಮರ್ದಲ ಮಾರ್ಗ ಮುಖಾಂತರ ಈ ಕಾರ್ಯಕ್ರಮ ನಡಪನಂಚಿನ ಲಕ್ಷ್ಮೀ ಜನಾರ್ದನ ಆಂಜನೇಯ ದೇವಸ್ಥಾನದ ವಠಾರ ಮುಟ್ಟ ಭವ್ಯ ಮೆರವಣಿಗೆ ಪಾರುಂಡು. ಅವು ಬಯ್ಯಾಡು ಸಮಾಪನ ಆತು ಮನದಾನಿ 9 ಗಂಟೆ ಹಿಡ್ದು ನಮ್ಮ ಊರ್ದ ಮಾತಾ ಹೆಚ್ಚಿನ ಗಣ್ಯರು ಅಂಚನೆ ಪರಮ ಪೂಜ್ಯರು ಸ್ವಾಮಿಲ್ನಗಲು ಅಂಚನೆ ಪೂಜ್ಯರಾಯನ ಧರ್ಮಸ್ಥಳದ ಕಾವಂದೇರು ಅಂಚನೆ ಬೇತೆ ಬೇತೆ ಗೌರವಾನ್ವಿತ ವ್ಯಕ್ತಿಗಳ ಮುಖಾಂತರ ಬಯ್ಯ 5 ಗಂಟೆ ಮುಟ್ಟ ಬೇತೆ ಬೇತೆ ಗೋಷ್ಠಿಯ ಮುಖಾಂತರ ಕೇಪು ಲಕ್ಷ್ಮೀನಾರಾಯಣ ದೇವಸ್ಥಾನದ ವಠಾರಡು ನಡಪೇರುಂಡು. ಈ ತುಳು ಸಮ್ಮೇಳನ ದಾಯಬಡದ ಬಂಡ ಇತ್ತೆ ಈ ತುಳುತ ವಿಷಯ ಜನಕ್ಕೆ ಇತ್ತದ ಪೀಳಿಗೆಡು ಬಾರಿ ಕಡಿಮೆ ಆವದುಂಡು. ದಾಯಬಂಡ ಅಕ್ಲೆಗ್ ತುಳುತ ಮೋಕೆ ಇತ್ತಲ್ಲ ತುಳು ಶಬ್ದಲು ಏರೆಲ್ಲ ಗೊತ್ತಿಪ್ಪುಜಿ. ಅಂಚ ಬಡದು ಈ ನಮ್ಮ ಈ ತುಳು ಭಾಷೆಲ ಸರ್ಕಾರದ ಎಣ್ಮೆನ ಪರಿಚಯದಾಗ ಸೇರ್ದು ತುಳು ಭಾಷೆ ಕಲ್ಪಮನಂಚಿನ ವ್ಯವಸ್ಥೆ ನಮ್ಮ ಸರ್ಕಾರದ ಆವಡು ಒಂಜಿ ಆಸೆ ತಿಳೊಂದಿಲ್ಲ. ಹಣದ ಜನಕ್ಲೆಗ್ ತುಳುತ ಭಾಷೆ ತುಳುತ ಮಿತ್ತೆ ಎಡ್ಡೆ ಅಭಿಮಾನ ಪುಟ್ಟೋಡು ಒಂಜಿ ವ್ಯವಸ್ಥೆ ಹಿಡ್ದು ಈ ತುಳು ಸಮ್ಮೇಳನ ಈ ಕಡಬ ತಾಲೂಕುಡು ಈ ಹಳ್ಳಿ ಪ್ರದೇಶ ಏನ ಲಕ್ಷ್ಮೀನಾರಾಯಣ ದೇವಸ್ಥಾನ ನಮ್ಮ ಜೊತೆ ನಡಪವುದಿಲ್ಲ. ದುಂಬುಗು ಈ ತುಳು ಭಾಷೆ ಇತ್ತನೆ ನಾಲೈದು ಶಾಲೆಡ್ ಕಲ್ಪೋದಿಲ್ಲ. ಆಂಡ ಹೆಚ್ಚಿನ ಶಾಲೆಡ್ ಕಲ್ಪನಾ ವ್ಯವಸ್ಥೆ ಸರ್ಕಾರದ ಮುಖಾಂತರ ಆವಡು ಒಂಜಿ ಎಚ್ಚರಿಕೆಲ್ಲ ಸರ್ಕಾರಗೂ ಸಂದೇಹ ಮಲ್ಪೆರ ಬಡತು ಈ ತುಳು ಸಮ್ಮೇಳನ ನಮ್ಮ ಮಲ್ತೊಂದುಲ್ಲೈತೆ.
ಜಾಗೆದ ಮಾತಾ ದೈವ ಶಕ್ತಿಲೆಲ್ಲ ನೆನವರಿಕೆ ಮಲ್ತೊಂದು ಕಡಬ ತಾಲೂಕುದ ಕಡೀರ ಈ ತುಳು ಸಮ್ಮೇಳನಗ್ ಶ್ರೀಯುತ ಉಮೇಶ್ ಶೆಟ್ಟಿ ಸಾಯಿರಾಮೇರನ ಮುತಾಲಿಕೆಡು ನೇತ್ರಾವತಿ ತುಳುಕೂಟದ ಗುರ್ಕಾರ್ ಲೈನಂಚಿತ್ತಿನ ಶ್ರೀ ಸೆಸಪರೈ ಮೇರನ ಸಾರಥ್ಯಡು ನಡಪಿನಂಚಿತ್ತಿನ ಈ ತುಳು ಸಮ್ಮೇಳನ ಪೆರಾರ್ದೆ ಐನು ಪೋಪಿನಾನಿ ಬಯ್ಯಾಗ ದುರ್ಗಾಂಬಿಕಮ್ಮನ ದೇವಸ್ಥಾನದ ತುಳುವಪ್ಪೆನ ನೇರೋಣಿಗೆ ಪಿದಾಡ್ಲು. ತುಳುವೇಶ್ವರಿನ ಒಟ್ಟುಗು ಚಂಡದಕ್ಲೊಟ್ಟುಗು ನಮ್ಮ ದುರ್ಗಾಂಬಿಕಾ ಅಮ್ಮನ ಅಲ್ಪ ಪಾದ ಪಾದ ಪೊರಡೊಂದು ಅಲ್ಪಡ್ದು ಲಕ್ಷ್ಮೀ ಜನಾರ್ದನ ದೇವಸ್ಥಾನ, ಆಂಜನೇಯ ಮಹಾಗಣಪತಿ ಲಕ್ಷ್ಮೀ ಜನಾರ್ದನ ಕೇಪು ಕುಟ್ರುಪಾಡಿದ ದೇವೇರ್ನ ಪಾದದಾಡಿ ಮುಟ್ಟ ನಮ್ಮ ತುಳುವಪ್ಪನ ನೇರೋಣಿಗೆ ನಡಪೆರಗೊಂಡು. ಮನದನಿ ಪೆರಾರ್ದ ಆಜಿ ಪೋಪಿನಾನಿ ಶ್ರೀ ಕೆ ಸೇಸಪ್ಪರೈ ಮೇರನ ಸಾರಥ್ಯುಡು ರಾಷ್ಟ್ರಧ್ವಜ, ನಾಡಧ್ವಜ, ತುಳುವಪ್ಪೆನ ಧ್ವಜನ ಆರೋಹಣದ ಒಟ್ಟುಗು ನಮ್ಮನ ಲೇಸು ದುಂಬರಿಯುಂಡು. ಅವಿಟ್ಟು ಎಡ್ಡೆಪ್ಪುದ ಮದಿಪು ಸುಬ್ರಹ್ಮಣ್ಯ ಮಠದ ವಿದ್ಯಾಪ್ರಸನ್ನ ತೀರ್ಥ ಶ್ರೀ ಪಾದಂಗಳರವರು, ಅಂಚನೆ ಒಡಿಯೂರು ಗುರುದೇವದತ್ತ ಸಂಸ್ಥಾನದ ಸ್ವಾಮಿಲು ಆಯಿನಂಚಿತನ ಶ್ರೀ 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 ಗುರುದೇವಾನಂದ ಸ್ವಾಮೀಜಿ ಎಡ್ಡೆಪ್ಪದ ಮದಿಪು ಕೊರ್ರಲ್ಲೆರು. ಅಂಚನೆ ತುಳುಟು ಮಸ್ತ್ ಬೆನ್ನಿ ಮಲ್ಪಿನಂಚಿತ್ತಿನ ವಿಶ್ವ ತುಳು ಸಮ್ಮೇಳನ ಮಲ್ತಿನಂಚಿತ್ತಿನ 2009 ಮಸ್ತ್ ಪುಣೆನಂಚಿತ್ತಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆಯಿನಂಚಿತ್ತಿನ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆರನ ಮೇರನ ಸಮ್ಮೇಳನದ ಉದಿಪನದೊಟ್ಟುಗು ಲೇಸ್ ಶುರುವಾಪುಂಡು. ಅವೆಡ್ದ ಬುಕ್ಕ ಈ ಸಭೆ ತಂಗಣ ಉದಿಪನ ಮನ್ಪೆರಗುಂಡು. ಈ ಸಭೆ ತಂಗಣದೊಟ್ಟುಗು ನಮ್ಮನ ಜಾಗೆಡ್ ಕೇಪು ದೇವಸ್ಥಾನದ ಜಾಗೆದ ಮುಟ್ಟ ಬೂಕುಲೆನ ಅದೇ ಉದಿಪನ, ಅಂಚನೆ ಅಟಿಲದ ಅದೇ ಉದಿಪನ, ತೂಪರಿಕೆದ ಅದೇ ಉದಿಪನ, ಗೊಬ್ಬುಲೆನ ಅದೇ ಉದಿಪನ, ಅಂಚನೆ ಪುಲ ಮರ್ದದ ಉದಿಪನ, ಅಂಚನೆ ಕುಲ ಕಸುಪುದ ಅದೇ ಉದಿಪನ ಮಲ್ತದ ನಮ್ಮ ಚಾವಡಿದ ಅಂಗಣಗ್ ಬರ್ಪ. ಚಾವಡಿದ ಅಂಗಣಡ್ ಸಭೆತ ಉದಿಪನ ಮಲ್ತದ ದೀಪ ಅರಳಾದ ನಮ್ಮ ಸಭೆತ ಮಿತ್ತರ್ಮೆದ ಚಾವಡಿಡ್ ನಮ್ಮ ಒಲಗಾಪ. ಅವಿಡ್ದು ಬುಕ್ಕ ನಮ್ಮ ತರತ್ತ ಮಲ್ಲ ಪುದೆನ ತರಿಟು ತುಂಬ ನಂಚಿತ್ತಿನ ಶ್ರೀ ತೊಮ್ಮೆ ಶೆಟ್ಟಿ ಸಾಯಿರಾಮ್ ಮೇರೆಡ್ದು ಸುರುತ ಸೇಸೆ ನಡತದು ನಮ್ಮನ ಲೇಸ್ ಶುರುವ ಒಂದು ಪೋಪುಂಡು. ಈ ಚಾವಡಿದ ಲೇಸ್ ಮುಗಿಯ ಬೊಕ್ಕ ಪರಪುದ ಪನಿಲು ನಡತೊಂದಿಲ್ಲ. ಈ ಪರಪುದ ಪನಿಡು ಒಂದು ವಿಶೇಷವಾಯಿನಂಚಿನ ಕಾರ್ಯಕ್ರಮ ಪಂಡ ಮಾತದಿಕ್ಕಡ ನಡಪಿನಂಚಿತ್ತಿನ ಕಾರ್ಯಕ್ರಮ ಲತ್ತು. ಈ ಜನಪದ ನಲಿಕೆಲೆಡು ಮದತೊಂದು ಪೋಪಿನಂಚಿತ್ತಿನ ಅಳಿವೊಂದು ಪೋಪಿನಂಚಿತ್ತಿನ ನಲಿಕೆಲು ದಾದ ಉಂಡು ಅವೇನು ಜನೊಕ್ಲೆಗ್ ತೋಜಿಪಾವುನಂಚಿತ್ತಿನ ಒಂಜಿ ನಲಿಕೆಲು. ಸುರೂತ ನಲಿಕೆ ರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆದ ಕಲ್ಪಾದಿಲು ಪಂಡ ಟೀಚರ್ ನಗಲು ಆಯ್ನಂಚಿತ್ತಿನ ಅಕ್ಲ ಕೂಟಡ್ದು ಒಂಜಿ ಕನ್ಯಾಪು ನಲಿಕೆ ನಲಿಪೆರಗೊಂಡು ಜನಪದದ ಮೂಲ ನಲಿಕೆಲ ದಾದಂಡು ಅವು ನಡಪುಂಡು. ಅವಿಡದ ಬುಕ್ಕ ಮಾದಿರ ನಲಿಕೆ ಪನ್ಪಿನವು ಈ ಕುಣಿತ ಅಲ್ಪದ ಜೋಕ್ ನಡೆದು ನಡಪೆರಗೊಂಡು. ಈ ಕಾರ್ಯಕ್ರಮ ಆಯಿ ಬುಕ್ಕ ವಿಚಾರಗೋಷ್ಠಿ ಗೇನದ ನಡೆ ಪನ್ಪಿನಂಚಿತ್ತಿನ ವಿಚಾರಗೋಷ್ಠಿ ನಡಪೆರಗೊಂಡು. ಅವಿಟ್ಟು ಈ ತುಳುತ ಮಲ್ಲ ಮಲ್ಲ ಗೇನದ ಮಾನಿಲು ಆಯಿನಂಚಿತ್ತಿನ ಅಜಿತ್ ಪಾಲೇರಿ, ಶ್ರೀ ಗೋಪಾಲ್ ಕಲ್ಲುಗುಡ್ಡೆ, ಅಂಚನೆ ಉಡುಪಿದ ಅಳುಪ ವಂಶಸ್ಥರಾಯಿನ ಡಾಕ್ಟರ್ ಆಕಾಶ್ ರಾಜ್ ಮೆಕ್ಕಲು ಮಾತ ಈ ಶಾಲೆಲಿಡು ತುಳು ಕಲಿಕೆ ಈ ಸಮ್ಮೇಳನ ಮಲ್ಪೋ ನಮ್ಮ ಈ ಸಮ್ಮೇಳನದ ಈ ಶಾಲೆಡು ತುಳು ಕಲಿಕೆ ಎಂಚ ನಮ್ಮ ಬುಳೆಚಿಲ್ ಮಲ್ಪೊಲಿ ಪನ್ಪಿನಂಚಿತ್ತಿನ ವಿಷಯಡಕಲು ವಿಚಾರ ಮಂಡನೆ ಮಲ್ಪೇರು. ಅಂಚನೆ ನಮ್ಮನ ಈ ಕಡಬ ತಾಲೂಕುಡು ಐನ ತುಳು ಕೂಟಲುಲ್ಲ. ಈ ತುಳು ಕೂಟ ಮಲ್ಪಿನಡ್ದಾತ್ರ ಈ ತುಳು ಬುಳೆಚಿಲು ನಮ್ಮ ಈ ಸಂಘ ಸಂಸ್ಥೆల ಮುಖಾಂತರ ಎಂಚ ಬುಳೆಚಿಲು ಮಲ್ಪೊಲಿ ಪನ್ಪಿನಂಚಿತ್ತಿನ ಬಗೆಟ್ಲ ವಿಚಾರ ಮಂಡನೆ ಉಂಡು. ಅಂಚನೆ ಈ ಬುಳೆಚಿಲ್ ಮಾತ್ರ ನಮ್ಮನ ಈ ಬುಳೆಚಿಲ್ ಆವಡುಂದಾಂಡ ಈ ಜೋಕುಲ ಮೂಲಕ ಪೋಂಡ ಮಾತ್ರ ಈ ತುಳು ಸಂಸ್ಕೃತಿ ಆಚಾರ ವಿಚಾರ ದಾದೊಂಡ ನೆನ್ನ ಜೋಕುಲ ಮೂಲಕ ಬುಳೆಪೊಂದು ಪೋಲಿ ಅಂಚಿತ್ತಿನ ವಿಷಯಲಿಡು ಮತ್ತೆ ವಿಚಾರ ಮಂಡನೆ ಮಲ್ಪೆರಗುಂಡು. ಅಂಚನೆ ನೆಟ್ಟು ಮಾನಾದಿಗದ ಬಿನ್ನೆರು ಮಲ್ಲ ಬಿನ್ನೆರು ನಕ್ಲು ಮತ ಪಾಲ್ಪಡೆಯರುಗುಲ್ಲೇರು. ಆ ಗೋಷ್ಠಿ ಆ ಗೇನದ ನಡೆ ಮುಗಿಬುಕ್ಕ ಪರಪುದ ಪನಿ ಕೂಡ ನಡಪೆರಗುಂಡು. ಈ ಬೊಳ್ಳಿ ಬುಳ್ಪ ತುಳು ಬೊಳ್ಳಿ ಬೊಳ್ಪು ತುಳುಕೂಟ ಸವಣೂರದ ಕೂಟದಕಲು ಜನಪದದ ಮೂಲ ಕುಣಿತಾಯಿನಂಚಿತ್ತಿನ ಕರಂಗೋಲದ ಬಗ್ಗೆ ನಲಿತದ ತೋಜಾರಗುಲ್ಲೇರು. ಅವೇಡದ ಬೊಕ್ಕ ಈ ಪರಪದ ಪನಿ ಮುಗಿ ಬೊಕ್ಕ ಕಬಿ ಬೊಕ್ಕ ಕಥಾಗೋಷ್ಠಿ ಪಂಡದು. ಈ ಕಡಬ ತಾಲೂಕುಡು ಇರೆತ್ತ ನಡುಟು ಕಾಯ್ದಂಗ ತಿತ್ತಲಂಚನೆ ಓಲೋಲು ಕಬಿಕುಲೋ ಕತೆ ಬರಿಪುನಕ್ಲು ಉಲ್ಲೇರೋ ಅಕ್ಲೇನ್ ಮಾತನಾಡು ಪತ್ತದು ಅಕ್ಲ ಮೂಲಕ ನಮ್ಮ ತುಳುಟು ಲೇಖನಲೇನು ಸಂಗ್ರಹ ಮಲ್ಪಿನಂಚಿತನ ಪಂಡ ಕತೆ ಬೊಕ್ಕ ಕಬಿತೆದ ಮೂಲಕ ಅಕ್ಲೇನು ಅಕ್ಲ ವಿಚಾರನ ಕವಿತೆ ಬೊಕ್ಕ ಕಬಿತೆದ ಮೂಲಕ ವಿಚಾರ ಮಂಡನೆ ಮಲ್ಪಿನಂಚಿತ್ತಿನವು. ಐಟಲ ಮಲ್ಲ ಬಿನ್ನೆರು ಬೊಕ್ಕ ಮಾನಾದಿಗ ಬಿನ್ನೆರು ನಮ್ಮನ ಚಾವಡಿದ ಮಿತ್ತಾರ್ಮೇಡು ಒಲಗಾಪಿರು. ಅವೇಡದ ಬೊಕ್ಕ ಅಂಚನೆ ಪರಪುದ ಪನಿ ನಡಪೆರಗುಂಡು. ನಿನ್ನ ರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಶಾಲೆದ ಜೋಕುಲು ಕಂಗಿಲು ನಲಿಕೆದ ಮೂಲಕ ನೆನ್ನ ತೆರಿಪಾಯರಗುಲ್ಲಿರು. ಈ ಪರಪುದ ಪನಿ ಆಯಿ ಬೊಕ್ಕ ಸಮ್ಮೇಳನದ ಗುರ್ಕಾರ್ಲು ನೊಟ್ಟುಕು ಒಂಜಿ ಪಾತ್ರ ಕತೆ ಪಂಡ ತುಳುವೇರೆನ ದುನಿಪು ನಮ್ಮ ತುಳುತಕ್ಲೆ ಇತ್ತಿನ ನಮ್ಮ ಸಮ್ಮೇಳನದ ಗುರ್ಕಾರ್ಲು ನೊಟ್ಟಿಗೆ ನಮ್ಮನ ಒಂಜಿ ಸಂವಾದ ಮಲ್ಪಿನ ಅಂಚಿತ್ತನ ಒಂಜಿ ಕಾರ್ಯಕ್ರಮ ತುಳುವೇರೆ ದುನಿಪು ಪಂಡದು. ಐಟ್ ಈ ತುಳುನಾಡು ನಮ್ಮನ ತುಳುನಾಡು ಕೋಡೆ ನಮ್ಮ ಎಂಚ ಇತ್ತನ ತುಳುನಾಡು ಇನಿ ಎಂಚ ಆವೊಂದುಂಡು ನನ್ನ ದುಂಬುಗು ಎಂಚ ಆವು ಪನ್ಪಿನಂಚಿತ್ತನ ವಿಷಯದ ಬಗ್ಗೆ ಸಮ್ಮೇಳನೊಟ್ಟಿಗೆ ಗುರ್ಕಾರ್ಲನೊಟ್ಟಿಗೂ ಪಾತ್ರಗತ ನಡ್ಪೆರಗೊಂಡು. ಅವೇನು ಸಮನ್ವಯ ಮಲ್ತಂದು ಪೋಪಿನಂಚಿತ್ತನ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಸದಸ್ಯರಾಯನಂಚಿತ್ತನ ಶ್ರೀ ದುರ್ಗಾಪ್ರಸಾದ್ ರೈ ಮೇಲು ಮೇರು ಪಾಲ್ಪಡಿಪಿರು. ಅಂಚನೆ ಬಿಟ್ಟು ಅಕ್ಲೊಟ್ಟಿಗೆ ಸಂವಾದ ಮಲ್ಪಿನಕ್ಕಲು ಡಾಕ್ಟರ್ ನಿರಂಜನ್ ರೈ ಉಲ್ಲೇರು, ಡಾಕ್ಟರ್ ರಾಜಾರಾಮ್ ಉಲ್ಲೇರು, ಶ್ರೀ ಜಯಸೂರ್ಯ ರೈ ಮಾದೋಡಿ, ಅಂಚನೆ ಶ್ರೀ ಚಂದ್ರಶೇಖರ್ ಕೆ ಮೆಕ್ಕಲು ಸಮ್ಮೇಳನದ ಗುರ್ಕಾರ್ಲನೊಟ್ಟಿಗೆ ಪಾತ್ರಕಥ ನಡಪೆರಗುಲ್ಲೇರು.
ಅಂಚನೆ ಪಾತೆರ ಕತೆ ಮುಗಿಬುಕ್ಕ ಅವ್ವೇ ಚಾವಡಿದ ಮಿತ್ತು ಬಲ್ಮನದ ತಮ್ಮನ ನಡಪೆರಗೊಂಡು. ಈ ತುಳುನಾಡು ಏರ್ ಮಾತ ಸಾಧನೆ ಮಾತ ಮಲ್ತೊಂದುಲ್ಲೆರು ಅಕ್ಲೆನ್ ಪೂರ ನಾಡು ಪತ್ತದು ಒಂಜಿ ತಮ್ಮನ ಮಲ್ಪಿನ ಚಿತ್ತನ ಒಂಜಿ ಲೇಸ್. ಈ ತಮ್ಮನ ಮಲ್ಪಿನರ್ ಅಖಿಲ ಭಾರತ ಒಕ್ಕೂಟದ ಗುರ್ಕಾರ್ ಲೈನ್ ಚಿತ್ತನ ಶ್ರೀ ಎ.ಸಿ. ಭಂಡಾರಿ ಮೇರು ಪಾಲ್ ಪಡೆಯರಗುಲ್ಲೆರು. ಅಂಚನೆ ಸಾಮಾಜಿಕ ಮುಖಂಡರಾಯನ ಚಿತ್ತನ ಶ್ರೀ ರವಿ ಕಕ್ಕೆಪದವು ಮೇರ್ಲ ಮೆಕ್ಲೆಗ್ ಮಾತ ಸೇರ್ದು ತಮ್ಮನ ಮಲ್ಪೆರಗುಲ್ಲೆರು. ಅಂಚನೆ ನೆಟ್ ಮಲ್ಲ ಬಿನ್ನೆರು ಮಾನಾದಿಗೆದ ಬಿನ್ನೆರು ಮಾತ ಪಾಲ್ ಪಡೆಪಿರು. ಈ ಲೇಸ್ ಆಯಿ ಬುಕ್ಕ ಈ ತಮ್ಮನಡ ಪಾಲ್ ಪಡೆಪಿನಕಲು ಪಂಡ ಈ ನಮ್ಮ ಕಡಬ ತಾಲೂಕುಡೆ ದೋಳ ಪನ್ಪಿನಂಚಿತನ ಊರುಡು ಶ್ರೀ ಹೊನ್ನಪ್ಪ ಗೌಡ ಪುಲಮರ್ದದ ಪಂಡಿತರಾದ ಮೇರು ಪುಗರ್ತೆ ಪಡೆಯಿನಾರು. ಅರಿನ ತಮ್ಮನ ಮನ್ಪೆರಗೊಂಡು. ಅಂಚನೆ ಮಾಧ್ಯಮ ವರ್ಗಡು ಮಸ್ತ್ ಪುಣೆನಂಚಿತ್ತಿನ ಒಂಜಿ ಪತ್ರಕರ್ತೆ ಪಂಡ ಶ್ರೀ ಪ್ರವೀಣ್ ರಾಜ್ ಕೊಯ್ಲ ಮೇರೆಲ್ಲ ತಮ್ಮನ ಮನ್ಪೆರಗೊಂಡು. ಅಂಚನೆ ಜನಪದ ಕ್ಷೇತ್ರಡು ಮೆಣ್ಕನಂಚಿತ್ತಿನ ಶ್ರೀ ಶ್ರೀ ಸೋಮಶೇಖರ ಕಲ್ಲುಗುಡ್ಡೆ, ಅಂಚನೆ ತುಳು ಸಾಹಿತ್ಯ ಕ್ಷೇತ್ರಡು ಮೆನ್ಕನಂಚಿತ್ತಿನ ರಾಮಕುಂಜದ ಶ್ರೀಮತಿ ಪ್ರೇಮಾ ಬಿ, ಅಂಚನೆ ತುಳು ಶೈಕ್ಷಣಿಕ ಕ್ಷೇತ್ರಗೂ ಪೋಂಡ ನಮಕ್ ತುಳುತ ಬುಳೆಚಿಲುಡು ಮಸ್ತ್ ಪುಣಿನಾರು ಶ್ರೀಮತಿ ವಿನಯ ವಿ ಶೆಟ್ಟಿ ಕಾಣಿಯೂರು ಮೇರೆಲ್ಲ ತಮ್ಮನ ಮೇಲ್ಪೆರಗೊಂಡು. ಅಂಚನೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ಆಯ್ನ ಅಂಚಿತ್ತಿನ ಶ್ರೀಮತಿ ಸರಿತಾ ಜನಾರ್ದನ ರಾಮಕುಂಜ ಮೇರೆಲ್ಲ ತಮ್ಮನ ಮಲ್ಪಿನಂಚಿನ ಒಂಜಿ ಲೇಸು ನಡಪೆರಗೊಂಡು. ಈ ತಮ್ಮನದ ಲೇಸು ಮುಗಿಬಕ್ಕ ಪರಪುದ ಪನಿ ನಡಪುಂಡು. ಈ ಪರಪುದ ಪನಿಟ್ ಒಂಜಿ ಜನಪದ ಮೂಲ ಕುಣಿತ ಅಂಚಿನ ಚೆನ್ನು ಕುಣಿತ ತೀಯರಗತಿ ಕುಣು ನಮಕ್. ಈ ಚೆನ್ನು ಕುಣಿತನ ನಡಪದು ಕೊರ್ಪಿನಕಲು ಪ್ರಗತಿ ವಿದ್ಯಾಲಯದ ಕಾಣಿಯೂರದ ಆ ಜೋಕುಲು. ಅಕೇರಿಗ್ ಈ ಚಾವಡಿದ ಲೇಸು ಶುರುವಾಯಿನಲ್ತರ್ದು ಅಕೇರಿದ ಲೇಸುಗ್ ಮುಟ್ಟ ಮುಗಿತಲದ ಸಭೆ ನಡಪೆರಗೊಂಡು. ಆ ಮುಗಿತಲದ ಸಭೆಟ್ ಪರಮಪೂಜ್ಯ ಡಾಕ್ಟರ್ ಮಕಾರಿಯೋಸ್ ಪುತ್ತೂರು ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಮೇರು ಗುರ್ಕಾರ್ಮೆದ ಪಟ್ಟನು ಏರ್ಯರಗೊಂಡು. ಅಂಚನೆ ಈ ಕಾಂಡೆರ್ದು ಬಯ್ಯ ಮುಟ್ಟ ಈ ಸಮ್ಮೇಳನ ಎಂಚ ಪೋಂಡು ಐನ ಪೊರ್ಲು ಪೊಲಿಕೆ ಎಂಚಾಂಡು ಪಂಡದ ಐನ ತುಳಿಪ್ಯರಗ್ ಶ್ರೀ ದುರ್ಗಾ ಪ್ರಸಾದ್ ರೈ ಕುಂಬ್ರ ಮೇರು ನಮ್ಮೊಟ್ಟು ಗುಪ್ಪಿರು. ಅಂಚನೆ ಈ ಕಡಬ ತಾಲೂಕುಡು ಈ ಕಡಿರ ತುಳು ಸಮ್ಮೇಳನ ಸುಮಾರು 12 13ನೇ ಸಭೆಟ್ಟು ಎಂಕ್ಲು ಪಾಲು ಪಡೆದು ಅವಲವಲು ಈ ಕಡಬ ತಾಲೂಕುಡು ಜನಪದ ಸಾಹಿತ್ಯಗಾದಪ್ಪು, ಇದನ್ನ ಜನಪದ ಗೊಬ್ಬುಲಾದಪ್ಪು, ಇದನ್ನ ಮೂಲ ಕುಣಿತ ಆದಿಪ್ಪು, ಇದನ್ನ ನಲಿಕೆ ಭಜನೆ ಆದಿಪ್ಪು ಒಂದು ಪೂರ ಮಾದೇ ಹವದಿತ್ತು ನಂಚ ನಾವು ಮಾತ ಆ ಪಂಥದ ಲೇಸುಲೆನ ಇನಾಮುನು ಮಾತ ಪಟ್ಟು ನಂಚಿತನ ಲೇಸು ಈ ಮುಗಿತಲದ ಸಭೆಟ್ ನಡಪೆರಗೊಂಡು. ಅಂಚನೆ ನೆಟ್ ಮಲ್ಲ ಬಿನ್ನೆರು ಮಾನಾದಿಗೆದ ಬಿನ್ನೆರು ಮಾತ ನೆಟ್ ಪಾಲು ಪೆಡರಗೊಂಡು. ಅಂಚನೆ ಕಾಂಡೆರ್ದು ಬಯ್ಯ ಮುಟ್ಟ ಈ ಲೇಸು ಇಂಚಗ್ ನಡತೊಂದು ಪೋಪುಂಡು.
ಜಾಗೆದ <clears throat> ಮಾಂತ ದೈವ ದೇವರನ್ನ ಸ್ಮರಿಸುವಂತು ಮುಳಿಪುನ ಮಾಂತ ಪತ್ರಕರ್ತರೆ, ಪ್ರತಿ ವರ್ಷ ಶೇಷಪ್ರೇಕ್ಲು ಕನ್ನಡ ಸಾಹಿತ್ಯ ಪರಿಷತ್ತದ ಅಧ್ಯಕ್ಷರನ್ನ ಶೇಷಪ್ರೇಕ್ಲು ಕನ್ನಡ ಸಮ್ಮೇಳನ ಕೆಲ ಮಲ್ತದ್ದು ಕೆಲವು ವಿಷಯನ ಬಿತ್ತರ ಮಾತು ನಿಂತಿರು. ಅಂಚನೆ ಈ ವರ್ಷ ಅವೇನೆ ತುಳು ಮಾಲ್ಪುಗ ಮಂಜಿ ಭಾವನೆಡು ಕೆಲವು ಶಾಲೆ ದಾಖಲು ಎಂಕ್ಲಪುರ ಬೊಳ್ಳಿ ಬೊಳ್ಳಿ ಬೊಳ್ಪು ಸವಣೂರು, ಪಿಂಗಾರ ತುಳುಕೂಟ ಕಾಣಿಯೂರು, ಅಂಚನೆ ತಿಗ್ರ ತುಳುಕೂಟ ರಾಮಕುಂಜ ನಮ್ಮ ಮಾತ ಸೇರಿದ ತುಳುನೊಂಜಿ ದೆತ್ತು ಬರ್ತದೆ. ಮುಲ್ಪ ತಿರ್ತು ಬರ್ತದೆ ನಮ್ಮ ತಿರ್ಲು ದಾದ ಬಂದು ನಮ್ಮ ಸೂರ್ಯ ಚಂದ್ರರು ಉಪ್ಪುನ ಮುಟ್ಟ ನಮ್ಮ ನಡೆ ಸತ್ಯದ ಹೂವಂತ ತುಳುತ ತುಳು ಭಾಷೆ ಉರಿಯೋಡೋನು ತಿರ್ನಕ್ಲು ಪನ್ಪೆರ್ 1600 ವರ್ಷಗನಗ ಒಂಜಿ ಭಾಷೆ ನಶಿಸತ ಪೋಪುನಿಗೆ ಬೇಷ ಬೇತೆ ಭಾಷೆ ಒಟ್ಟಿಗೆ ಸೇರ್ಪಡೆ ಆತ್ಪುಡು ಅಥವಾ ಬೇಷ ಭಾಷೆ ಒಟ್ಟುಡು ಐನ ಸ್ವರೂಪ ನಶಿಸತ ಪೋಪುಡು ಪನ್ಪೆರ್. ಅಂಚನೆ ನಮ್ಮ ತುಳು ಭಾಷೆನ ಒರಿಪುಡು ಅನ್ಪುನ ವಿಧಾನಸಭೆಟ್ ನಮ್ಮ ವಿಧಾನ ಪ್ರತಿ ಸರ್ತಿ ಚರ್ಚೆ ಒಂದೊಂದು ಎಂಟನೇ ಪರಿಚಯದಲ್ಲಿ ಸೇರ್ಸೋದು ಅಂತ ನಮ್ಮನೆಲ್ಲ ಒಂಜಿ ಕಡ ಬರ್ತಲ್ಲ ಈ ತಾಲೂಕುರ್ದು ಒಂಜಿ ಕೂಗು ನಮ್ಮ ಪೋವಡೆ ಅಲ್ಪ ಮುಟ್ಟಾಡು ಬಂದು ಒಂಜಿ ಬುಲ್ ನಮ್ಮ ನಮ್ಮನ್ನ ಮುಟ್ಟಾಡು ಬಂದು ನಮ್ಮಲ್ಲ ಒಂಜಿ ಎಲ್ಲಿಯ ಈ ಶ್ರಮ ಮಲ್ತೊಂದುಲ್ಲ ನಮ್ಮ. ಎಲ್ಲಿಯ ಸುರುಗು ಸಾಯಿರಾಮ್ ಬೇರೆ ಉಮೇಶನ್ನೇ ಮೆಕ್ಕ ಮಾತ ಸೇರ್ದು ಎಲ್ಲಿ ಒಂದು ತುಳು ಸಮ್ಮೇಳನ ಮಲ್ಪ ತುಳು ಸಮ್ಮೇಳನ ಮಲ್ಪ ಬಂದೆ ಮಾಲ್ತ ತನಕ ಎಂಕ್ಲ ಐಕ್ ಸ್ಪಷ್ಟ ರೂಪ ಬರ್ಕೊರ್ನಾಗ ನೆಕ್ ದುಂಬು ಏರು ಮಾಂತ ತುಳು ಸಮ್ಮೇಳನ ಮಾಲ್ತನಕ್ಲು ಉಳ್ಳೇರು. ವಿಶ್ವ ತುಳು ಸಮ್ಮೇಳನ ಉಜಿರೆಡ್ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತೇವೆ. ಅಂಚನೆ ತುಳುಗೋಸ್ಕರ ಪ್ರತಿ ವರ್ಷ ಕಾರ್ಯಕ್ರಮ ಒಡಿಯೂರು ಸಂಸ್ಥಾನದ ಸ್ವಾಮೀಜಿ ಮತ್ತೊಂದು ಉಳ್ಳೇರು ಮೆಕ್ಲನ್ ಪೂರ ನಮ್ಮ ಸೇರ್ಸವಡು. ಅಂಚನೆ ನಮ್ಮ ಕರ್ನಾಟಕ ತೆಗಿರ್ ತೆಗಿರ್ ತುಳು ಸಾಹಿತ್ಯ ಅಕಾಡೆಮಿ ಅಕಾಡೆಮಿ ದಕ್ಲೆ ನಮ್ಮ ದೆತ್ತೊಂದು ಮುಂದುವರಿಕ ನಮ್ಮ ಆಲೋಚನೆ ಬರ್ತದೆ. ಫಸ್ಟಿಗೆ ನಮ್ಮ ವೀರೇಂದ್ರ ಹೆಗ್ಗಡೆ ಅಡಿಕೆ ಅನ್ನಾಗ ಆರು 21 ತಾರೀಕಿಗೆ ಬರಿಯಾರ ಒತ್ತೊಂದೇರು. ಎಂಕ್ಲೆಗ್ ಭಾರಿ ಸಂತೋಷ ಅಂಡ್ ಆ ಅಲ್ಪದ ಸ್ವರೂಪ ಒಂಚೂರು ಚೇಂಜ್ ಆವೊಂದು ಬರ್ತದೆ. ಎಂಕ್ಲ 3000 ಆಗ್ಬೋದು 6000 ಉಂಟು ಯೋಜನೆ ಬರ್ತದೆ. ಅಂಚನೆ ಹೆಗಡೆ ಬೇರೆ ತುಳು ಒಡಿಯೂರು ಸ್ವಾಮೀಜಿ ಬರ್ಪೇರು, ಸುಬ್ರಹ್ಮಣ್ಯ ಸ್ವಾಮೀಜಿ ಬರ್ಪೇರು. ಇಂಚ ಅದು ಮತ್ತು ಪ್ರತಿಯೊಂಜಿಲ್ಲ ನಮ್ಮ ಸರ್ಕಾರದ ಏನು ಪೂರ ಸೇರ್ಸ ಒಂದು ಪೋನಾಗ MLA ನಕಲು ಜನ MLA ನಕಲು ಬರ್ಪೇರು. ಸೋನಾಗ ಈ ಸ್ಪಷ್ಟತೆ ಇದು ಒಂಚೂರು ಜಾಸ್ತಿ ಜಾಸ್ತಿ ಅವನು ಬರ್ತದೆ. ಅಂಚನೆ ಏನು ಒಳ್ಳೆ ಒಂದು ಎಡ್ಡೆ ರೀತಿಯ ಮಲ್ಪೊಡು ಅನ್ಪುನ ಒಂಜಿ ಅಭಿಲಾಷೆಡ್ ನಮ್ಮ ಮಾತ ಪಿದಾಡ್ದ. ತುಳು ಕಡಬ ತಾಲೂಕು ಕೆಲವು ಶಾಲೆ ದಾಖಲು ನಮ್ಮ ಇತ್ತೆ ಸುರುಕು ಎಂಕ್ಲ ರಾಮಕುಂಜೇಶ್ವರ ಶಾಲೆ ಬುಕ್ಕ ಪ್ರಗತಿ ವಿದ್ಯಾಸಂಸ್ಥೆ ತುಳು ಭಾಷೆನ ಐದನೇ ಮೂರನೇ ಭಾಷೆ ಆದ ಎಂಕ್ಲ ಕನ್ನಡ ಆಂಗ್ಲ ಮಾಧ್ಯಮದೊಟ್ಟಿಗೆ ತುಳು ಭಾಷೆಯನ್ನು ಒಂಜಿ ಭಾಷೆ ಜೋಕ್ಲೆ ಪಾಠ ಮಾಡ್ಕೊಂಡಿತ್ತ. ಪ್ರತಿ ಸರ್ತಿ ಪೇರೆಂಟ್ಸ್ ಪನ್ಪೇರೆಂಟ್ಸ್ ಜೋಕ್ಲೆಗ್ ಸಂಸ್ಕಾರ ಕಲ್ಪಲೆ ಸಂಸ್ಕಾರ ಕಲ್ಪಲೆ ಸಂಸ್ಕೃತಿ ಕಲ್ಪಲೆ ಜೋಕ್ಲೆನ್ ತೆರಿಪಲೆ ಬಂಟು ದಾದವು ಸಂಸ್ಕಾರ ನಮ್ಮ ಒಲ್ಪೊಂಡು ಬಂಡ ನಮ್ಮ ಹಿರಿಯಕ್ಲು ಮಾಡ್ಕೊಂಡು ಬರ್ತಾನಂತ ಈ ಭಾಷೆ ತೋಜು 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 ಬರ್ತಾನೆ. ಈ ಭಾಷೆನ ದೆತ್ತು ಬರ್ತದೆ ಆಯ್ನಾತ ಜೋಕ್ಲೆ ಪ್ರತಿ ನಮ್ಮ ನನ್ನ ಈ ಉದ್ದೇಶ ಎಂಚಿನಂಟ ಪ್ರತಿ ಶಾಲೆ ಇಟ್ಲೆ ಹೆಚ್ಚಿನ ಹೆಚ್ಚಿನ ಶಾಲೆ ತಾಕ್ಲು ಈ ತುಳುನು ಜೋಕ್ಲೆ ಪಾಠ ಮಲ್ಪೊಡು. ನಮ್ಮನ್ನ ಅಪ್ಪೆ ಭಾಷೆ ಏನಂಚಿನ ತುಳುದ ಆ ಒಂಜಿ ತಿರ್ಲು ಅವು ಶೋಕು ಜೋಕ್ಲೆ ತೆರಿದು ಬರಡು. ಅಥವಾ ಅಂಚನೆ ನನ್ನ ದುಂಬುದ ಕಾಲಗು ಜೋಕ್ಲೆನ ಮರ್ತದು ಬಿಟ್ಟಿರೆ ಬಲ್ಲಿ ನಾನಾತು ಒರಿಯೋಡವು ತುಳು ಮನ್ನ ಉದ್ದೇಶಡು. ಮೆಕ್ಕಲಿನ ಮಾತ ನೆಕ್ ದುಂಬು ತುಳುಗೋಸ್ಕರ ಏರೇರು ಮಂತ ಮಸ್ತ್ ಕೆಲಸ. ವೀರೇಂದ್ರ ಹೆಗ್ಡೇರು ಡೆಲ್ಲಿ ಸಮೇತ ಏನು ದೆತ್ತೊಂದು ಹೋತೇರು. ಡೆಲ್ಲಿಗೆ ಮುಟ್ಟ ಸಮೇತ ಎಂಟನೇ ಪರಿಚಿತ ಸೇರ್ಸಾಗ ದೆತ್ತೊಂದು ಪೋತೇರು. ಒಂಜಿ ಸಮಿತಿ ಮಂತ ದೆತ್ತೊಂದು ಹೋತೇರು. ಅಂಚನೆ ನಮ್ಮಲ ಒಂಜಿ ಎಲ್ಲಿಯ ಕೂಗು ಮಂತದ ಈ ಸರ್ತಿಲ ಒಂಜಿ ತುಳುತ ಒಂಜಿ ಭಾಷೆನ ದೆತ್ತು ಬತ್ತೊನಂಚಿನ ಕೆಲಸ ನಮ್ಮ ಮಾಲ್ಪಗ. ನಮ್ಮ ಸಂಸ್ಕೃತಿ ಸಂಸ್ಕಾರ ಅಥವಾ ಹಿರಿಯಕ್ಲ ಮಾಲ್ತನಂಚಿನ ಪ್ರತಿಯೊಂದು ಜನ ನಮ್ಮ ಅವೇನು ತಿರುಳುನು ನಮ್ಮ ಮೂಲ ತೋಜ್ಪದ ಬರ್ಪ್ಲೇಕಂದನ ಜನಕ್ಲೆ ತೋಜ್ಪದ ಬರ್ಪ್ಲೇಕ, ಸಮಾಜ ತೋಜ್ಪದ ಬರ್ಪ್ಲೇಕನೆ, ನಮ್ಮ ಮಾತ ಸೇರ್ಲೇಕನೆ, ನಮ್ಮ ಮಾತ ಒಗ್ಗಟ್ಟಾದ ಏನು ಇಂಜಿ ಎಳ್ಳೆ ಎಡ್ಡೆ ಕೆಲಸ ಮಾಲ್ಪ್ಲೇಕ ಅಂಚಿನ ಒಂಜಿ ಕೆಲಸ ನಮ್ಮ ಮಾಲ್ಪು ಅನ್ನೋ ಪಿದಾಡ್ತದೆ. ಈಗ ಮಾತ ಮಸ್ತ್ ಪನ್ಲೇಕೊನೆ ಮಸ್ತ್ ಎಡ್ಡೆ ಎಡ್ಡೆ ಬಿನ್ನೇರು ನಮ್ಮ ಹಳ್ಳಿ ಬರ್ಪೇರು. ನಮ್ಮ ನಮ್ಮ ಊರಿಗೆ ಬಂದಾಗ ನಮ್ಮ ಇನ್ನು ಒಳ್ಳೆ ಎಡ್ಡೆ ರೀತಿ ನಮ್ಮ ನಡ ಪೋನ್ ಪೋಡು ಕಡ ಬರ್ದು ಪೋಪುನ ಮೆರವಣಿಗೆ ಇಪ್ಪು, ಅಲ್ಪದ ಮನಸ್ಸು ತೆನಸ್ಸು ಜಾಗದ ವಾಹನ ಉಂತಿಯರಾಗ ಜಾಗ ಯಾವಡು ಇಂಚಿನ ಪೂರ ಪ್ರತಿಯೊಂದು ವಿಷಯನ ವ್ಯವಸ್ಥೆಯನ್ನು ಸರಿಯಾದ ಮಾಲ್ಪೊಡು ನಮ್ಮ ಉದ್ದೇಶಡು ಇತಾತ ಮಸ್ತ್ ಕೆಲಸ ಮಲ್ತೊಂದುಳ್ಳರು. ಇನಿ ಬೊಲ್ಪುಲ ಅಲ್ಪೊಂಜಿ ದೇವಸ್ಥಾನದ ಅಲ್ಪ ಕೇಪಿ ಜನಾರ್ದನ ಸ್ವಲ್ಪ ಇತ್ತ ಇತ್ತಂಜಿ ಅಲ್ಪ ಸಭೆ ಮುಗಿತದಿರಿ ಬರ್ತನೆ. ಬೇತೆ ಬೇತೆ ಸಂಘ ಸಂಸ್ಥೆಯಲ್ಲಿ ಮಲ್ತೊಂದು, ಬೇತೆ ಬೇತೆ ಸಮಿತಿಲೇನು ಆಹಾರ ಸಮಿತಿ ಇಪ್ಪು, ಬೇತೆ ಬೇತೆ ಸಮಿತಿಲೇನು ಮಲ್ತೊಂದು ಎಡ್ಡೆ ಕಾರ್ಯಕ್ರಮ ಮಲ್ಪೆರೆ ಎಂಕ್ಲ ಪಿದಾಡ್ತದ. ಮಾತ ಸರ್ವೇನ ಸಹಕಾರ ನಾತ ಬೇಡ ಭೇಟಿಯಗೋಸ್ಕರ ಇನಿ ಎಲ್ಲ ಪತ್ರಕರ್ತರನ್ನು ಈ ಸಮಾಜ ತೆರಿಪಾರೋಸ್ಕರ, ಈ ಪ್ರಚುರಪಡಿಸೋಕ್ಕೋಸ್ಕರ, ತೆರಿಯರೋಗೋಸ್ಕರ, 10 ಜನ ಬರಿಯರೋಗೋಸ್ಕರ, ಇನ್ನೊಂದು ಶೋ ಕೂಡ ಈ ಕಾರ್ಯಕ್ರಮ ನಡಪೋಸ್ಕರ ಈ ಪತ್ರಿಕಾಗೋಷ್ಠಿ ಬರ್ತದೆ. ನಿಮ್ಮ ನಿಗಳ ಮಾತು ಸಹಕಾರವನ್ನು ನಿಗಳ ಆಶಿಸುವುದಿಲ್ಲ.